deepavali ಯ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ilkal ನಗರದ ಕಂಠಿ ಸರ್ಕಲ್, ಕಾಯಿಪಲ್ಲೆ ಮಾರ್ಕೆಟ್ ಸೇರಿದಂತೆ ಹಲವಾರು ಪ್ರಮುಖ ರಸ್ತೆಗಳಲ್ಲಿ ಹೂವು, ಹಣ್ಣು, ಬಾಳೆಕಂಬ, ಕಬ್ಬು, ಪಟಾಕಿಗಳು, ಉಡುಗೊರೆಯ ಪ್ಲಾಸ್ಟಿಕ್ ವಸ್ತುಗಳು ಹಾಗೂ ಅಲಂಕಾರ ಸಾಮಗ್ರಿಗಳನ್ನು ಲಾರಿಗಳ ಮೂಲಕ ತಂದು ಮಾರಾಟ ಮಾಡಲಾಗುತ್ತದೆ. ನಾಗರಿಕರು ಹಬ್ಬದ ಖರೀದಿಯಲ್ಲಿ ತೊಡಗಿ ಸಂಭ್ರಮದಿಂದ ಹಬ್ಬವನ್ನು ಆಚರಿಸುತ್ತಾರೆ. ಆದರೆ ಹಬ್ಬದ ಸಂಭ್ರಮ ಮುಗಿದ ನಂತರ ಆ ಸ್ಥಳಗಳಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ, ಹೂವಿನ ಅವಶೇಷಗಳು, ಪಟಾಕಿಗಳ ಕಸ ಮುಂತಾದವು ರಾಶಿ ರಾಶಿಯಾಗಿ ಉಳಿಯುತ್ತವೆ. ಈ ತ್ಯಾಜ್ಯದಿಂದ ಉಂಟಾಗುವ ಧೂಳು, ವಿಷ ಅನಿಲ ಹಾಗೂ ಕಲುಷಿತ ವಾತಾವರಣದಿಂದ ಆರೋಗ್ಯಕ್ಕೆ ಅಪಾಯ ಉಂಟಾಗುತ್ತದೆ ಎಂಬುದು ಎಲ್ಲರಿಗೂ ತಿಳಿದಿದ್ದರೂ ನಾವು ಅದನ್ನು ಕಡೆಗಣಿಸುತ್ತೇವೆ. ಇಂತಹ ಸಮಯದಲ್ಲಿ ಸೂರ್ಯೋದಯಕ್ಕೂ ಮುನ್ನ ಕರ್ತವ್ಯ ಭಾವದಿಂದ ಕೆಲಸಕ್ಕೆ ಹಾಜರಾಗುವವರು ನಮ್ಮ ilkal ನಗರದ ಪೌರಕಾರ್ಮಿಕರು. ತಮ್ಮ ಶ್ರಮ ಮತ್ತು ನಿಷ್ಠೆಯಿಂದ ನಗರವನ್ನು ಸ್ವಚ್ಛಗೊಳಿಸಿ ಪರಿಸರವನ್ನು ಶುದ್ಧಗೊಳಿಸುತ್ತಿದ್ದಾರೆ. ಸೈನಿಕರು ಗಡಿಯಲ್ಲಿ ದೇಶವನ್ನು ರಕ್ಷಿಸುತ್ತಾರೆ ಎಂದರೆ ಈ ಪೌರಕಾರ್ಮಿಕರು ಪ್ರತಿದಿನ ನಗರದಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡುವ ಸಮಾಜದ ನಿಜವಾದ ಯೋಧರು. ಅವರ ಕಾಯಕ, ತ್ಯಾಗ ಮತ್ತು ಸೇವಾಭಾವನೆ ಈ ಸಮಾಜದ ನಿಜವಾದ ಬಲ. ನಾವು ಪ್ರತಿಯೊಬ್ಬರೂ ಅವರ ಸೇವೆಯನ್ನು ಕೃತಜ್ಞತೆಯಿಂದ ಹಾಗೂ ಗೌರವದಿಂದ ಕಾಣಬೇಕು. ಇದೇ ಅವರಿಗೆ ನೀಡಬಹುದಾದ ಅತಿ ದೊಡ್ಡ ಪ್ರಶಸ್ತಿ. ನಗರವನ್ನು ಸ್ವಚ್ಛಗೊಳಿಸುವವರ ಬಾಳು ಬೆಳಗಲಿ. ಅವರ ಜೀವನದಲ್ಲಿ ಸಂತೋಷ ಮತ್ತು ಗೌರವ ತುಂಬಿರಲಿ. ಇಂತಹ ಪೌರಕಾರ್ಮಿಕರಿಗೆ ನಮ್ಮ ಮಾಧ್ಯಮದ ಹಾಗೂ ನಾಗರಿಕ ಸಮಾಜದ ವತಿಯಿಂದೊಂದು ನುಡಿ ನಮನ.